ಎಸ್ಎಸ್ಎಲ್ಸಿ ವಿಜ್ಞಾನ ವಿಷಯದಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಹೆಚ್ಚಿನ ಪ್ರಗತಿ ಸಾಧಿಸಬೇಕು, ಈ ಮೂಲಕ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಹೆಚ್ಚಿನ ಸಾಧನೆ ಮಾಡಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡು ಈ ಬಾರಿ ನಮ್ಮ ಪತ್ರಿಕೆಯ ಮೂಲಕ ಹಾರೋಹಳ್ಳಿಯ ಎಸ್ಎಸ್ಎಲ್ಸಿ ಮಕ್ಕಳಿಗೆ ವಿಜ್ಞಾನ ವಿಜಯ ಪುಸ್ತಕವನ್ನು ಉಚಿತವಾಗಿ ನೀಡುತ್ತಿದ್ದು, ಈ ಪುಸ್ತಕವನ್ನು ಓದಿ ಹೆಚ್ಚಿನ ಅಂಕ ಗಳಿಸಿ ಎಂದು ಪಾರಿವಾಳ ಪಾಕ್ಷಿಕ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಅತ್ತಿಕುಪ್ಪೆ ರವಿಕುಮಾರ್ ಅವರು ಹೇಳಿದರು. ಅವರು ರಾಮನಗರ ಜಿಲ್ಲೆ ಹಾರೋಹಳ್ಳಿಯ ರೂರಲ್ ಹೈಸ್ಕೂಲ್ ಸಭಾಂಗಣದಲ್ಲಿ ಆರ್ಎಚ್ಎಸ್ ಮತ್ತು ಕೆಪಿಎಸ್ ಶಾಲೆಯ ಇನ್ನೂರಕ್ಕೂ ಹೆಚ್ಚು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪಾರಿವಾಳ ಪತ್ರಿಕೆಯ ಪರವಾಗಿ ವಿಜ್ಞಾನ ಕಲಿಕೆಯನ್ನು ಸುಲಭವಾಗಿಸುವ ವಿಜ್ಞಾನ ವಿಜಯ ಪುಸ್ತಕವನ್ನು ಉಚಿತವಾಗಿ ವಿತರಿಸಿ ಮಾತನಾಡುತ್ತಿದ್ದರು. ಮಕ್ಕಳು ಶ್ರದ್ಧೆಯಿಂದ ಅಧ್ಯಯನ ನಡೆಸಬೇಕು. ನೀವು ಚೆನ್ನಾಗಿ ಓದಿದರೆ ಒಳ್ಳೆಯ ಅಂಕಗಳು ನಿಮ್ಮದಾಗುತ್ತದೆ. ಈ ಮೂಲಕ ನೀವು ನಮ್ಮ ತಾಲ್ಲೂಕಿಗೆ, ಜಿಲ್ಲೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ತರಲು ಸಾಧ್ಯ ಹಾಗೂ ಈಗ ಎಂಟು ಒಂಬತ್ತನೇ ತರಗತಿಯಲ್ಲಿರುವ ಮಕ್ಕಳಿಗೆ ನೀವು ಈ ಮೂಲಕ ಮಾದರಿಯಾಗಲು ಸಾಧ್ಯ ಎಂದು ರವಿಕುಮಾರ್ ಅವರು ಹೇಳಿದರು.
ಮಕ್ಕಳು ಈ ಸಾರಿ ನೀವು ಓದಿ ಹೆಚ್ಚಿಗೆ ಜನ ಪಾಸ್ ಮಾಡಿದ್ರೆ ಮುಂದಿನ ಸಾರಿಗೆ ನೀವು ನೀವು ಸಾಧನೆ ಮಾಡೋದಷ್ಟೇ, ಬೇರೆ ಏನೂ ಅಲ್ಲ. ಒಳ್ಳೆಯ ಮಾರ್ಕ್ ತೆಗಿತೀರ, ಯಾಕಂದ್ರೆ ನಂಗೆ ಗೊತ್ತಿದೆ ನಿಮ್ಮ ಮಕ್ಕಳು ಗಂಟೆಲ್ಲ ಒಳ್ಳೆ ಜೀವಭೂಮಿ. ನೀವು ಶ್ರದ್ಧೆ ಮಾಡೋದು ಇಷ್ಟ ಇದೆ, ಬೇರೆ ಏನಿಲ್ಲ. ಮೊಬೈಲ್ ಬಿಟ್ಬಿಡಿ, ಟಿವಿ ಬಿಟ್ಬಿಡಿ, ಧಾರಾವಾಹಿ ಬಿಟ್ಬಿಡಿ. ಎಕ್ಸಾಮ್ ಆಗೋವರೆಗೂ ಸೈನ್ಸನ್ನ ಓದಿ. ಮ್ಯಾಕ್ಸಿಮಮ್ ಎಲ್ಲ ಅರವತ್ತರಿಂದ ನೂರು ತೆಗ್ದ ತೆಗಿತೀರಾ, ಬಟ್ ಓದ್ಕೋಬೇಕು. ಇದನ್ನ ಓದ್ಕೊಳ್ಳದೆ ಸುಮ್ಮನೆ ಆ ಕಡೆ ಈ ಕಡೆ ಮಾಡೋದು ಅದೇನು ಮಾಡಲ್ಲ, ನಾನು ಓದೋಕ್ಕಾಗಲ್ಲ. ಯಾಕಂದ್ರೆ ನಿಮಗೆ ಆರ್ ಎಸ್ನಲ್ಲಿ ಮತ್ತೆ ಕನ್ನಡ ಸರ್ಕಾರಿ ಶಾಲೆ ಓದೋದು, ಕಾರ್ಪೊರೇಟ್ ಶಾಲೆಗಳ ಕಥೆ ಏನು ಅಂತ ಗೊತ್ತಿದೆ, ನಾನೇನು ಪಾಪ ಹೇಳಬೇಕಾಗಿಲ್ಲ. ಹಾಗಾಗಿ ನೀವು ಈ ಬಾರಿಯ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವ ಮೂಲಕ ಹೆಚ್ಚೆಚ್ಚು ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಅನುದಾನ ಶಾಲೆಗಳು ಜಾಸ್ತಿ ಆಗಬೇಕು, ಕಾರ್ಪೊರೇಟ್ ಸಂಸ್ಕೃತಿ ಹೋಗಬೇಕು. ಅದರ ಮೂಲಕ ನಿಮ್ಮ ನಿಮ್ಮ ಈ ಒಂದು ಫಲಿತಾಂಶದ ಮೂಲಕ ನೀವು ಇಡೀವಾದ ವಿಜ್ಞಾನ ಪುಸ್ತಕ. ಹಾಗಾಗಿ ನೀವು ಶ್ರದ್ಧೆಯಿಂದ ಶ್ರದ್ಧೆಯಿಂದ ಓದಿ, ಎಲ್ಲ ವಿಚಾರವನ್ನು ಬಿಟ್ಬಿಡಿ. ಒಂದು ತಿಂಗಳು ನಾನು ತಪಸ್ಸಿ ಕೂತಿದ್ದೇನೆ ಬುದ್ಧಿವಂತರ ಅಂತ ಹೇಳಿ ತಗೊಂಡು ನೀವು ಓದಿದ್ರೆ ಖಂಡಿತವಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ಈ ಬಾರಿ ನಮ್ಮ ತಾಲೂಕಿನಲ್ಲಿ ಎರಡು ತಾಲೂಕಿಗೆ ಆರ್ ಎಸ್ ಈ ಸಂಸ್ಥೆ ಫಸ್ಟ್ ಬರ್ತದೆ ಅಂತಕ್ಕಂಥ ಭರವಸೆ ಮತ್ತು ಆಶಾಭಾವನೆ ನನಗಿದೆ.
ತಮ್ಮ ತಾಲ್ಲೂಕಿನ ಮಕ್ಕಳು ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಬೇಕು ಎನ್ನುವ ಉದ್ದೇಶ ಇಟ್ಟುಕೊಂಡ ಪಾರಿವಾಳ ಪತ್ರಿಕೆಯ ಸಂಪಾದಕರಾದ ರವಿಕುಮಾರ್ ಅವರು ಕನ್ನಡ ಮಾಧ್ಯಮದ ಮಕ್ಕಳು ವಿಜ್ಞಾನದಲ್ಲಿ ಸುಲಭವಾಗಿ ಪಾಸಾಗಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡು ನುರಿತ ವಿಜ್ಞಾನ ಶಿಕ್ಷಕರಿಂದ ಬರೆಸಿ ನಮ್ಮ ಸಂಸ್ಥೆ ಪ್ರಕಟಿಸಿದ ವಿಜ್ಞಾನ ವಿಜಯ ಪುಸ್ತಕವನ್ನು ತಾವು ಓದಿದ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೀಡುತ್ತಿದ್ದಾರೆ. ಇದರಲ್ಲಿ ರಾಜಕೀಯ, ಧಾರ್ಮಿಕ ಇತ್ಯಾದಿ ಯಾವ ಉದ್ದೇಶ, ಲಾಭ ಇತ್ಯಾದಿಗಳು ಇಲ್ಲ. ಕೇವಲ ನಮ್ಮ ತಾಲ್ಲೂಕಿನ ಮಕ್ಕಳು ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಬೇಕು ಎನ್ನುವುದಷ್ಟೇ ರವಿಕುಮಾರ್ ಅವರ ಉದ್ದೇಶವಾಗಿದ್ದು, ಉಚಿತವಾಗಿ ನೀಡಿದ ವಿಜ್ಞಾನ ವಿಜಯ ಪುಸ್ತಕವನ್ನು ನಿಮ್ಮ ಶಿಕ್ಷಕರ ನೆರವಿನ ಮೂಲಕ ಓದಿ ಹೆಚ್ಚಿನ ಅಂಕ ಗಳಿಸಿ, ಈ ಮೂಲಕ ರವಿಕುಮಾರ್ ಅವರ ಉದ್ದೇಶವನ್ನು ಸಾರ್ಥಕಗೊಳಿಸಿ ಎಂದು ಆವಿ ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆಯ ಕಾರ್ಯದರ್ಶಿ, Newspostmortem ಪತ್ರಿಕಾ ಸಮೂಹದ ಸಂಪಾದಕರಾದ ಗಣೇಶ ಕೆ ಅವರು ಹೇಳಿದರು.
ರವಿಕುಮಾರ್ ಸರ್ ಅವರು ಒಂದು ಹತ್ ಹದಿನೆಂಟು ವರ್ಷದಿಂದ ನಮಗೆ ಪರಿಚಯ. ನಿಮ್ಮ ಹಾರೋಹಳ್ಳಿ ಭಾಗದಲ್ಲಿ ಮಕ್ಕಳಿಗೆ ಅಗತ್ಯ ಇರೋ ಮಕ್ಕಳಿಗೆ ಕೊಡ್ಬೋದಲ್ಲ ಅಂತಂದಾಗ ಅವ್ರ ತಕ್ಷಣ ಎರಡೂ ಸ್ಕೂಲ್ಗಳ ಹೆಸರನ್ನ ಹೇಳಿದ್ರು. ಅದು ಕೆ ಪಿ ಎಸ್ ಮತ್ತೆ ಆ, ಇದು ರೂರಲ್ ಹೈಸ್ಕೂಲ್, ಈ ಸ್ಕೂಲ್ಗಳ ಎರಡು ಹೆಸರನ್ನ ಹೇಳಿದ್ರು. ಸೊ ಅದೆರಡು ಸ್ಕೂಲ್ಗಳಲ್ಲಿ ಕೇಳ್ತೀನಿ ಗಣೇಶ್ ಅವರೇ, ನಾನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಅಂದ್ರು. ತಕ್ಷಣ ಅದಕ್ಕೆ ಅಗತ್ಯ ಆಗಿರುವಂತಹ ಈಗ ಆಲ್ಮೋಸ್ಟ್ ಒಂದು ನೂರ ಎಂಬತ್ತು ಮಕ್ಕಳು, ನೂರ ಎಂಬತ್ತು ಮಕ್ಕಳಿಗೆ ಅಗತ್ಯ ಇರೋ ಪುಸ್ತಕನ, ಅಂದ್ರೆ ಟೋಟಲ್ ಒಂದು ಇನ್ನೂರ ಐವತ್ತು ಪುಸ್ತಕ ಖರೀದಿ ಮಾಡಿದ್ದಾರೆ. ಇದು ಅವ್ರಿಗೆ ಬೇರೆ ಕಡೆನೂ ಕೊಡ್ಬೇಕು, ನಿಮ್ಗೆ ಕೊಟ್ಟಾಗಲ್ಲ ನಮ್ಗೆ ಅಂತ. ಸೊ ಅದನ್ನ ಈ ಉದ್ದೇಶಕ್ಕೋಸ್ಕರ ಅವ್ರು ತಗೊಂಡಿದ್ದಾರೆ. ಈಗ ಶಂಕರ್ ಸರ್ ಆಲ್ರೆಡಿ ಹೇಳಿದ್ರು, ಆ, ನಿಮ್ಮೆಲ್ಲರ ಗಮನದಲ್ಲೂ ಇರಲಿ, ಅಂದ್ರೆ ಇದನ್ನ ಕೊಟ್ಟೇನೋ ರಾಜಕೀಯವಾಗಿ ಏನೋ ಲಾಭ ಮಾಡ್ಕೋಬೇಕು ಅಥವಾ ಇಲ್ಲೇನೋ ಒಂದು ಹೆಸರು ಮಾಡ್ಕೋಬೇಕು ಅಥವಾ ಧಾರ್ಮಿಕವಾಗಿ ಏನಾದ್ರು ಮಾಡ್ಬೇಕು, ಆ ರೀತಿ ಯಾವುದೇ ಇಂಟೆನ್ಷನ್ ನಮಗಾಗ್ಲಿ ಮತ್ತೆ ರವಿಕುಮಾರ್ ಸರ್ ಅವ್ರಿಗಾಗ್ಲಿ ಇಲ್ಲ. ಆ, ಒಂದು ಪ್ಲೈನ್ ಉದ್ದೇಶ, ಅಂದ್ರೆ ಅವರು ಇದೇ ಸ್ಕೂಲ್ನಲ್ಲೇ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ, ಈ ಸ್ಕೂಲ್ನ ಬಗ್ಗೆ ಕಾಳಜಿ ಮತ್ತೆ ಈ ತಾಲೂಕಿನ ಬಗ್ಗೆ ಇರ್ತಕ್ಕಂಥ ಕಾಳಜಿಯಿಂದಾಗಿ ಈ ಪುಸ್ತಕವನ್ನು ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ಪುಸ್ತಕ ಹೇಗೆ ನಿಮ್ಗೆ ಉಪಯೋಗ ಆಗುತ್ತೆ ಅಂತಂದ್ರೆ, ಯಾಕೆ ನಾವು ಇದನ್ನ ಮಾಡಿದ್ವಿ ಅಂತ ನಾನು ಒಂದು ಎರಡು ನಿಮಿಷ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ, ಮಾಡಿ ಇದ್ರ ಬಗ್ಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಅಭಿಪ್ರಾಯ ಹೇಳಿದ್ದಾರೆ. ಅಂದ್ರೆ ಸರ್, ನಾವು ಸೈನ್ಸ್ ಹೀಗೆ ಕಷ್ಟ ಆಗ್ತಾ ಇತ್ತು, ಹಾಗೆ ಕಷ್ಟ ಆಗ್ತಾ ಇತ್ತು, ಇದನ್ನು ಓದಿದ್ರ ಮೇಲೆ ನಮಗೆ ಸೈನ್ಸ್ ತುಂಬಾ ಸುಲಭ ಅನ್ನಿಸ್ತದೆ ಸರ್, ನಾವು ಆರಾಮಾಗಿ ಪಾಸ್ ಮಾಡುವಂತಹ ಕಾನ್ಫಿಡೆನ್ಸ್ ಅನ್ನ ನಾವು ಗಳಿಸಿದೀವಿ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ. ಸೊ ನೀವು ನಮ್ಮ ಮಕ್ಕಳೇನೆ, ಸೊ ಅದರಿಂದ ನಿಮಗೂ ಆ ಕಾನ್ಫಿಡೆನ್ಸ್ ಇರುತ್ತೆ.
ಆನಂತರ ಮಾತನಾಡಿದ ಹಾರೋಹಳ್ಳಿ ರೂರಲ್ ಹೈಸ್ಕೂಲಿನ ಅಧ್ಯಾಪಕರಾದ ಶಂಕರ್ ಅವರು, ತಾವು ಓದಿದ ಶಾಲೆಯ ಮೇಲಿನ ಅಭಿಮಾನದಿಂದ ರವಿಕುಮಾರ್ ಅವರು ನಿಮಗೆಲ್ಲ ಉಚಿತವಾಗಿ ವಿಜ್ಞಾನ ವಿಜಯ ಪುಸ್ತಕವನ್ನು ನೀಡಿದ್ದು, ಇದನ್ನು ನೀವು ಸದುಪಯೋಗಪಡಿಸಿಕೊಳ್ಳಬೇಕು ಮತ್ತು ಶಿಕ್ಷಣ ಕ್ಷೇತ್ರದ ಪ್ರಗತಿಗಾಗಿ ರವಿಕುಮಾರ್ ಅವರು ಮಾಡುತ್ತಿರುವ ಕೆಲಸವನ್ನು ಪ್ರೋತ್ಸಾಹಿಸಬೇಕು ಎಂದು ಹೇಳಿ ತಾಲ್ಲೂಕಿನ ಶಾಲಾ ಮಕ್ಕಳಿಗೆ ವಿಜ್ಞಾನ ಕಲಿಕೆಗೆ ನೆರವಾಗುವ ನಿಟ್ಟಿನಲ್ಲಿ ಉಚಿತವಾಗಿ ಪುಸ್ತಕ ನೀಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು.
ಜಿಲ್ಲೆಯ ನುಡಿಯಿಂದ ರವಿಕುಮಾರ್ ಅವರು ನಿಮಗೋಸ್ಕರವಾಗಿ ಈ ರೀತಿಯ ಪುಸ್ತಕಗಳನ್ನು ಕೊಟ್ಟು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಯಾವುದೇ ರೀತಿಯ ಲಾಭನೂ ಇಲ್ಲ, ಯಾವುದೇ ರಾಜಕೀಯ ಅಜೆಂಡಾನೂ ಇಲ್ಲ, ಯಾವುದೇ ಧಾರ್ಮಿಕ ಇದು ಇಲ್ಲ. ಅವ್ರ ಹೆಸರು ಬೇಡ ಅಂದ್ಬಿಟ್ರು. ನಾನು ಈ ಬ್ಯಾನರ್ ಹಾಕೋದಕ್ಕೆ ಹೋಗ್ಬೇಕಾದ್ರೆ ಹೇಳಿದ್ರು, ಸರ್ ಬ್ಯಾನರ್ ಹಾಕ್ಲೇಬೇಡಿ. ನಾನು ಒಂದೇ ಮಾತು ಹೇಳಿದೆ, ಸರ್ ನೀವು ಯಾರು ಅಂತ ಅವ್ರಿಗೆ ಗೊತ್ತಾಗಲಿ, ಅದಕ್ಕೋಸ್ಕರ ಆದ್ರೂ ಆಗಲಿ, ನೀವು ಯಾರು, ರವಿಕುಮಾರ್ ಅವರು ಯಾರು ಅಂತಕ್ಕಂಥದ್ದು ಜನ ನಮ್ಮ ವಿದ್ಯಾರ್ಥಿಗಳು ಗೊತ್ತಾಗಬೇಕು, ಅದಕ್ಕೋಸ್ಕರ ನಾನು ಹಾಕ್ತಾ
ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಬಸವರಾಜ್, ಆರ್‌ಎಚ್‌ಎಸ್‌ನ ಮುಖ್ಯೋಪಾಧ್ಯಾಯರಾದ ನಂಜುಂಡಸ್ವಾಮಿ, ಕೆಪಿಎಸ್ ಮುಖ್ಯೋಪಾಧ್ಯಾಯರಾದ ಗೀತಾ ಸೇರಿದಂತೆ ಎರಡೂ ಶಾಲೆಗಳ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.